ಮಾಡ್ಕೊಂಡಾರ ನೋಡ್ರಿ. ಕೆಳಗೆ ಎರಡು ಇದು ಬಂದವ್ರಿ ಡ್ರಾ, ಚೆನ್ನಾಗಾಗೈತಿ ನೋಡ್ರಿ. ಮ್ಯಾಗುನು ಏನಾದರೂ ಇಟ್ಕೋಬೋದ್ರಿ, ಈ ಥರ ಐತಿದು. ಮತ್ತು ಇಲ್ಲಿ ನೋಡ್ರಿ ಬೆಡ್ಡ, ಇದು ಹಿಂಗತೆ ಎತ್ತದ್ರಿ ಇದು ಬೆಡ್ಡ. ವಾ ಓ ಭಯ್ಯ ಫರಕ್ ಬೀಳಲ್ಲಾಗೈತ್ರಿ, ನೀರಷ್ಟೇ ಲೀಕ್ ಹಾಕತ್ತದ ನೋಡ್ರಿ. ಈ ಥರ ಇನ್ನೂ ಮನೆಗೆ ಬಂದಿಲ್ಲ ಏನಿಲ್ಲ, ಈಗಳ ಹಿಂಗತೆ ಹಾಕತ್ರ ಟೆನ್ಷನ್ ಆಗತ್ರಿಪ್ಪ. ಹುರ್ದೇನ್ರಿ, ಇನ್ನೊಂದು ಸ್ವಲ್ಪ ಬೆಚ್ಚಗಾದ್ರ ಚಂದ ಆಗತ್ತೆ ರೀ. ಎಣ್ಣೆ ನೆನೆ ಶೇಂಗಾ ಚಟ್ನಿ ಮಕ್ಳಿಗೆ ಡಬ್ಬಿಗೆ ಬಿಸಿ ಅನ್ನಕ್ಕೆ ಅದೆಲ್ಲ ಮಸ್ತ್ ಆಗತ್ತ. ಊಟ ಮಾಡೋಣಂತ ಬರ್ರಿಪ್ಪ, ಹಸಿವು ಆಗಿಬಿಟ್ಟೈತೆ ನನಗಂತೂ ಈಗ. ಅಂದ್ರೆ ಮೂರು ಕ್ವಾಲಿಟಿ ಇರ್ತಾವಂತ್ರಿ ಇದ್ರೊಳಗೆ, ಫಸ್ಟ್, ಸೆಕೆಂಡ, ಥರ್ಡ್. ಇದು ಸೆಕೆಂಡ್ ಕ್ವಾಲಿಟಿ ಒಳಗೆ ಬರ್ತಂತ್ರಿ. ಇದು ನಮ್ಮ ಮನೆಗೆ ವಾತಾವರಣಕ್ಕೆಲ್ಲ ಇದು ಓಕೆ ಅಂತ್ರಿ. ಫಸ್ಟ್
हा, आता ते तिकडं लास्टचं, लास्ट ते नाही, ते जर लास्टचं
ಇಲ್ಲ ಇಲ್ಲ ಬಂದೇ ಇತ್ತು.
<laughs> सांगितलं.
ಹೌದಲ್ಲ, ನನಗೆ ಗೊತ್ತಿಲ್ಲ ನೋಡ್ರಿ. ಅಪ್ಪ ಫ್ರೆಂಡ್ಸ, ಮಾಡೋರ್ ತಲೆ ಎಟ್ಟು ಓಡ್ತದ ನೋಡ್ರಿ. ಇವು ಯಾರ್ಯಾರ ಮನೆಗೆ ಹೆಂಗ್ ಹೆಂಗ್ ಕಲೆಕ್ಷನ್ ಅಂತ ಹೆಂಗ್ ಜೋಡ್ಸಿರ್ಬೇಕ್ರಿ. ಗಚ್ಚಿ ನೋಡ್ರಿ, ನಮ್ ಜಾಗ ನೋಡ್ರಿ, ಇದೆಲ್ಲ ಇಷ್ಟು ದೊಡ್ಡ ಜಾಗ ಕೊಟ್ಟಿವಿ ನಾವು.
ಇಲ್ಲಿ ನೋಡ್ರಿ ಈಗ ಸಜ್ಜಿ ಹಿಟ್ಟಿಗೆ ಸ್ವಲ್ಪ ಉಪ್ಪ ಮತ್ತು ಅರ್ಶಿನ ಪುಡಿ ಹಾಕಿನ್ರಿ.
ನಮಸ್ತೆ ಎಲ್ಲರಿಗೂ ಸ್ನೇಹಿತರೆ, ಎಲ್ಲರೂ ಆರಾಮದಿರ ಅಂತ ಅನ್ಕೋತೀನಿ. ವಿಡಿಯೋ ಕಂಟಿನ್ಯೂ ಆಗಿರುವಂಥ ವಿಡಿಯೋ ಈ ವಿಡಿಯೋದೊಳಗೆ ಶೇರ್ ಮಾಡಕತ್ತೀನಿ.
ಈಗ ಕಾಳು ಪಲ್ಯಕ್ಕ ಸಜ್ಜಿ ರೊಟ್ಟಿ ಕಾಂಬಿನೇಷನ್ ಮಸ್ತ್ ಇರುತ್ತೆ ಅಂತೇಳಿ ಭಾಳ ತೊಗೊಂಡಿಲ್ರಿ ಫ್ರೆಂಡ್ಸ್ ಹಿಟ್ಟ.
ಎಲ್ಲರೂ ನೋಡಿ ಸಪೋರ್ಟ್ ಮಾಡಿರಿ. ತುಂಬಾ ಇಂಟ್ರೆಸ್ಟಿಂಗ್ ಆಗಿರುವಂಥ ವಿಡಿಯೋ ಐತಿ, ಕೊನೆವರೆಗೂ ನೋಡ್ರಿ, ಸಪೋರ್ಟ್ ಮಾಡಿರಿ.
ಮೊನ್ನೆ 2 ಕಿಲೋದಾಗ 1 ಕಿಲೋದಷ್ಟು ಮಾಡೀನಿ.
ಇಲ್ಲಿ ನೋಡ್ರಿ, ಈಗ ಸಜ್ಜಿ ಹಿಟ್ಟಿಗೆ ಸ್ವಲ್ಪ ಉಪ್ಪು ಮತ್ತು ಅರ್ಶಿನ ಪುಡಿ ಹಾಕಿನ್ರಿ. ಈಗ ಕಾಳು ಪಲ್ಯಕ್ಕೆ ಸಜ್ಜಿ ರೊಟ್ಟಿ ಕಾಂಬಿನೇಷನ್ ಮಸ್ತ್ ಇರುತ್ತಂತೇಳಿ ಭಾಳ ತೊಗೊಂಡಿಲ್ರಿ ಫ್ರೆಂಡ್ಸ್ ಹಿಟ್ಟ. ಮೊನ್ನೆ 2 ಕಿಲೋದಾಗ 1 ಕಿಲೋದಷ್ಟು ಮಾಡೀನಿ. ಈಗ ಇದ್ದಿದ್ದು ಹಿಟ್ಟಿನೊಳಗನೆ ಅರ್ಧದಷ್ಟು ಅಷ್ಟೇ ತೊಗೊಂಡು ನೋಡ್ರಿ. ಯಾಕಂದ್ರೆ ಟೈಮ್ನ ಆಗೈತಿ, ಈಗ ಹೆವಿ ಕೆಲಸನ ಆದಂಗೆ ಆಗೈತಿ ನೋಡ್ರಿ. ನೀರು ತುಂಬೋದು ಮುಂಜಾನೆ ದಳಪಳ ದಳಪಳದಂಗೆ ಆಗೈತಿ ನೋಡ್ರಿ. ಅದಕ್ಕಂತೇಳಿ ಮತ್ತೆ ಒಮ್ಮೆ ಮಾಡಿ ಕುಂದ್ರದಕ್ಕಿನ್ನ ಸ್ವಲ್ಪ ಆರಾಮ್ಸೆ ಮಾಡಿದ್ರಾಯ್ತು ಅಂತೇಳಿ. ಯಜಮಾನ್ರಿಗೆ ಭಾಳ ಇಷ್ಟ ರೀ ಫ್ರೆಂಡ್ಸ್ ಕಾಳು ಪಲ್ಯ ಜೊತೆಗೆ ಮೊಸರು ತೊಗೊಂಬರಕ್ಕೆ ಹೇಳ್ತೀನಿ, ಖುಷಿ ಪಡ್ತಾರೆ ಅವ್ರು. ನೀನು ಕೇಳಕತ್ತಿದ್ರು ಸಜ್ಜಿ ರೊಟ್ಟಿ ಏನಂತಂದ್ರೆ ಸಜ್ಜಿ ರೊಟ್ಟಿ ಅದವನ್ನು ಕೊಡು ಉಣ್ಣಕ್ಕಂತ ಹೇಳಿ. ನನಗೆ ತಲೆಯಾಗ ಏನೋ ಒಂದು ವಿಚಾರ ಏನೋ ಒಂದು ಅಂತೇಳಿ ಪಟ ಪಟಾಗ ಏನೋ ಮಾತಾಡೋಕ್ಕಿದ ಅನ್ಸಲ್ಲಾಗೈತ್ರಿ. ಅಡ್ಜಸ್ಟ್ ಮಾಡ್ಕೊರಿ ನೀವೇ. ಸೊ ಇದು ಈಗ ಜಿಗಿ ಆಯ್ತು ನೋಡ್ರಿ, ಜಿಗಿ ಹಾಕ್ಕೊಂಡೆ. ಮತ್ತಿಲ್ಲಿ ಒಂದು ವಾಟ್ಯಾಗ ಕರಿ ಎಳ್ಳು ಬಿಳಿ ಎಳ್ಳು ತೊಗೊಂಡಿನಿ ರೀ. ಬಡ ಬಡ ಇಷ್ಟು ನಾದ್ಕೊಂಡು ರೊಟ್ಟಿ ಬಡಿಬೇಕು ನೋಡ್ರಿ. ಹಂಚುನು ಇಟ್ಟಿನಿ ಇಲ್ಲಿ ಕಾಯಕ. ಹಿಟ್ಟು ಅದೆಲ್ಲ ರೆಡಿ ಮಾಡ್ಕೊಂಡಿನಿ ರೀ. ರೆಡಿ ಮಾಡ್ಕೊಂಡಿನಿ. ಟೈಮ್ ನೋಡಕತ್ತೀನಿ, ಕಂಡಪಟ್ಟೆ ಆಗೈತಿ. 12:30 ಟೈಮ್ ವಿಡಿಯೋ ಬಿಡಬೇಕಾಗಿತ್ತು. ಯವ್ವ ಅಷ್ಟೊಂದು ಲೇಟ್ ಆಗಿಬಿಡ್ತಲ್ಲವ ಅಂತೇಳಿ ಪ್ರೈವೇಟಿಗೆ ಹಾಕಿದ್ದು ವಿಡಿಯೋ ಐತ್ರಿ, ಅಪ್ಲೋಡ್ ಆಗಿತ್ತು. ಮತ್ತು ಅದು ಅಪ್ಲೋಡ್ ಆಗಿದ್ದು ವಿಡಿಯೋಗೆ ಟೈಟಲು ತಮ್ನೇಲು ಎಲ್ಲನೂ ಕೂಡ ಹಾಕಿ ಅದನ್ನು ಪಬ್ಲಿಷ್ ಕೊಟ್ಟು ಈಗ ರೊಟ್ಟಿ ಬಡಿಯಕತ್ತೀನಿ ನೋಡ್ರಿ. ಯಜಮಾನ್ರು ಬರೋ ಟೈಮನ್ನ ಆಗಕ್ಕೆ ಬತ್ತು. ಇವತ್ತು ಭಾಳ ಹೊತ್ತಾಯ್ತ್ರಿ. ನೀರು ಬಂದಿನ ದಗದನೇ ಸಾಗಂಗಿಲ್ಲ ನೋಡ್ರಿ, ಎಲ್ಲ ಆಗೈತಿ. ಈಗ ರೊಟ್ಟಿ ಒಂದು ಉದೈತಿ ನೋಡ್ರಿ. ಈ ಕಡೆ ಎಲ್ಲವನ್ನ ಈಗ ಕೈಲೇ ನನಗೆ ಹಚ್ಚಕ್ಕೆ ಒಯ್ನಾಗತ್ತೆ, ವಾಟ್ಯಾಗ ಒಯ್ನಾಗಲ್ಲ ಅಂತ ಆ ಕಡೆ ಇಟ್ಕೊಂಡಿನಿ ರೀ. ಈಗ ನೋಡ್ರಿ, ಈಗ ಒಂದು ಉಳ್ಳಿ ಕಟ್ಕೊಂಡಿನಿ. ಕಟ್ಕೊಂಡು ಈಗ ಬಡ ಬಡ ರೊಟ್ಟಿ ಬಡ್ದು ಬಿಡ್ತೀನಿ ನೋಡ್ರಿ ಫ್ರೆಂಡ್ಸ.
ಒಂದು ರೊಟ್ಟಿ ಎರಡು ರೊಟ್ಟಿ ಬಡತನ ಒಟ್ಟ ಬಂಡಿ ಮ್ಯಾಗ ರೊಟ್ಟಿನ ತಿರ್ಗಲ್ರಿ ಭಾಳ. ಯಾಕಂದ್ರೆ ಚಪಾತಿ ಅದು ಮಾಡಿರ್ತೀವಲ್ಲ, ಅದಕ್ಕಾಗುತ್ತೋ ಏನಾಗುತ್ತೋ ಗೊತ್ತಿಲ್ಲ. ಹಾಗಾಗಿ ರೊಟ್ಟಿನ ತಿರ್ಗಂಗಿಲ್ಲ ರೀ. ಈಗ ಬಡ ಬಡ ಬಡ್ದು ಬಿಡ್ತೀನಿ ರೀ, ಒತ್ತಾಗೈತ್ರಿ. ಊಟಕ್ಕೆ ಕುಂತಾರ ನೋಡ್ರಿ ಫ್ರೆಂಡ್ಸ.
ತಗೋ.
ತಾಟಿಗೆಲ್ಲ ಹಚ್ಕೊಂಡಾರ.
पप्पी, ते मी मग किती भाकरी खा म्हणतो
ಈಕಿ ಮೊಸರು ಕೊಟ್ಟಿಲ್ರಿ. ಆಕಿಗೆ ಜರ ಇದು ಹೆಸ್ರು ಕಾಳು ಪಲ್ಯ ಹಚ್ರಿ.
ಆಕೆ ಒಲೆಲ್ಲೋತ.
ಇಲ್ಲ ಹಚ್ರಿ ಜರ ಹಚ್ರಿ, ಏನಾಗಲ್ಲ.
पप्पी?
ಎಲ್ಲ ತಿನ್ನಿಸ್ಬೇಕು ಅವ್ರಿಗೆ, ಚಲೋ ಇರ್ತದೆ. ಎಲ್ಲ ಪಲ್ಯ ಉಣ್ಬೇಕಾ ಮಾವ?
सोड.
ಮೊಸರ ಬ್ಯಾಡ ಅಂದಿವ್ರಿ, ಯಾಕಂದ್ರೆ ಊರಿ ಒಂದು ನಿನ್ ಬಂದಿದ್ವಲ್ಲ ಅದಕ್ಕಂತೇಳಿ. ನೋಡ್ರಿ ಕೆಮ್ಸುಗುತ್ತಾ. ನಂದು ರೊಟ್ಟಿ ಇಲ್ಲಿ ಸಗ್ಯಾವ ನೋಡ್ರಿ.
पप्पी, शर्ट लागली ना आमची.
ಭಾಳ ಎಕ್ಕರ್ಲಾಡತ್ತೀನಿ ರೀ, ಜಿಗಿ ಹೋಗ್ಬಿಟ್ಟೈತಿ ಎಲ್ಲನೂ. ಮುಗ್ಸಿಳ್ದಂಗಾಗಿ ನಡ್ಬರ್ಕ ರೊಟ್ಟಿ ಬಡ್ದು ಎತ್ತಿ ಹಾಕ್ಬೇಕನ್ನೋದ್ರಾಗ ಇದು ಹಾಕ್ಬತ್ತು ಬಿಟ್ಟವು ರೊಟ್ಟಿ.
ऐ, ग्लासमधलं पाणी पिऊ नको. मी मला दुसरं सेपरेट आहे.
ಚಕ್ಕೆಗೆ ಬೇಯ್ಸಾಕತ್ತೀನಿ ರೀ, ಚಂದಾಗ್ಯಾವ ರೊಟ್ಟಿ. ಸ್ವಲ್ಪ ದಪ್ಪ ಆದರೂ ಚಕ್ಕೆಗೆ
पप्पी, मी ते पाणी पिऊ दे.
देऊ का?
ಬೇಯಿಸಿದ್ನಿ ಅಂದ್ರೆ ಕುರುಮ್ ಕುರುಮ್ ಚಂದ ಆತ್ತವ್ರಿ ರೊಟ್ಟಿ.
तुम्हाला किती भाकरी खा म्हणता?
एक अक्का खाल्लं तर बघू.
ಇನ್ನು ಇಷ್ಟು ರೊಟ್ಟಿ ಅದಾವ್ರಿ.
ठीक आहे, कक्का खाते.
ಸ್ವಲ್ಪ ಗುಂಡು ಗುಂಡ್ಕ ಮಾಡಿಬಿಡ್ತೀನಿ ರೀ. ಈಗ ಗುಂಡು ಗುಂಡ್ಕ ಮಾಡಿ ಚಕ್ಕೆಗೆ ಈ ಥರ ಬೇಯಿಸ್ತೀನಿ ರೀ ಕೆಂಪಗಂಗೆ, ಚಲೋ ಆತು. ಮತ್ತೇನು ಮಾಡ್ಬೇಕು ರೀ ಒಮ್ಮೊಮ್ಮೆ
कक्का खाते ना मग.
हळू खा.
ಹಂಗೆ ಹಿಂಗತ್ತೆ ಮೂಗ್ಸಿಲಕತ್ತವ್ರಿ. ಭಾಳ ದಿನ ಆತ್ಲ ಜಿಗಿ ಹೋಗೈತಿ, ಜಿಗಿ ಹಾಕ್ಕೊಂಡ್ರು ಈ ಥರ ಐತೆ ನೋಡ್ರಿ.
पण मग
ರೊಟ್ಟಿನೂ ಆಯ್ತು ರೀ, ಎಲ್ಲರದು ಊಟನೂ ಆಯಿತು. ಆ ಕಡೆ ಇಷ್ಟು ರೊಟ್ಟಿ ಬಡ್ದೀನಿ ರೀ. ಇಲ್ಲೊಂದು ರೊಟ್ಟಿ ಲಾಸ್ಟಿಗೆ ಒಂಚೂರು ದಮ್ಮಾಗ ಮಾಡೀನಿ. ಇದೊಂದು ರೊಟ್ಟಿ ಸ್ವಲ್ಪ ಬೇಯಿಸ್ಚಾಗೈತೆ, ಆಗಿಲ್ಲ ರೀ ಅದು. ಯಾಕಂದ್ರೆ ಎಲ್ಲ ಒಂಥರ ಬಿರುಕು ಬಿರುಕು ಬಂದಂಗೆ ಆಗ್ಬಿಡ್ತು, ಹಂಗಾಗಿ ಸೈಡಿಗೆ ತೆಗ್ದು ನೋಡ್ರಿ. ಈಗ ಇದು ಹಂಚಿನ್ಯಾಗ ಶೇಂಗಾ ಹುರ್ದು ಬಿಟ್ಟೀನಿ ರೀ ಫ್ರೆಂಡ್ಸ. ಮೊನ್ನೆ ಈ ತಿಂಗಳದಾಗ 1 ಕಿಲೋ ತರ್ಸಿ ನೋಡ್ರಿ. ಈ ಥರ ರೊಟ್ಟಿ ಮಾಡಿದಾಗ ಹಂಚು ಭಾಳ ಕಾದಿರ್ತೈತೆ ನೋಡ್ರಿ ಇದು, ಅದ್ರ ಕೆಬ್ಬಣ ಹಂಚು. ಹಾಗಾಗಿ ಸ್ವಲ್ಪ ಶೇಂಗಾ ಹುರ್ಕೊಂಬಿಟ್ರೆ ಆತಂತೇಳಿ ಚಲೋ ಹೊತ್ನ್ಯಾಗ ಹುರಿತೀವಿ ನೋಡ್ರಿ. ಅಂದ್ರೆ ಪುಡಿ ಚಲೋ ಆಗುತ್ತೆ. ಶೇಂಗದ ಪುಡಿ ಆಗಲಿ, ಶೇಂಗಾ ಹಿಂಡಿ ಆಗಲಿ, ಶೇಂಗಾ ಉಂಡೆ ಆಗಲಿ ಮಸ್ತ್ ಆಗುತ್ತೆ ನೋಡ್ರಿ. ಇಸು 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 ಒಬ್ಬೊಬ್ರು ಹುರಿತಾರ. ಈ ಥರ ಮಾಡ್ಕೊರಿ, ನಿಮಗೂ ಅನುಕೂಲ ಆಗುತ್ತೆ ನೋಡ್ರಿ. ಅರ್ಜೆಂಟ್ ಇದ್ದಾಗ ಮಾಡಿದಾಗ. ಗ್ಯಾಸ್ನೇ ಮಾಡೋರಾದ್ರೆ ನೀವು ಗ್ಯಾಸ್ನೂ ಉಳಿತಾಯ ಮಾಡ್ದಂಗೆ ಆಗುತ್ತೆ. ಹೆಂಗೂ ಹಂಚ್ ಕಾದಿರ್ತೈತಲ್ಲ, ಹಾಗಾಗಿ ನಿಮ್ಗೆ ಟೈಮ್ನು ಭಾಳ ಹಿಡಿಯಂಗಿಲ್ಲ ನೋಡ್ರಿ. ಈಗ ಇಷ್ಟು ಹುರಿದಿಟ್ಟಿನಿ ಸೈಡಿಗೆ, ಇದೆಲ್ಲ ಕ್ಲೀನ್ ಮಾಡ್ಕೋಬೇಕಿನ್ನ. ನನಗೂ ಹಸಿವು ಆಗೈತಿ, ನಾನು ಊಟ ಮಾಡಬೇಕು. ಮಳೆ ಅಂತ ನೋಡ್ರಿ ಚಾಲು ಆಗೈತೆ ಮತ್ತೆಲ್ಲ ಫುಲ್ ತೊಯ್ದೈತೆ ನೋಡ್ರಿ.
पप्पी, स्लो बघ ना तुम्ही.
ಎಷ್ಟು ಚಂದ ಒಣಗಿತ್ತು ತಗಳೆ. ಈಗ ಮಳೆ ಚಾಲು ಆಗೈತೆ ರೀ. ನಾನು ಊಟ ಮಾಡಕ್ಕೆ ನೋಡ್ರಿ ಹೆಸ್ರು ಕಾಳು ಪಲ್ಯ ಮತ್ತು ಅಂಟಿ ಕೊಟ್ಟಿರುವಂಥ
काढू मम्मी? काढ मम्मी.
ಕುಂಬಳಕಾಯಿ ಪಲ್ಯ, ಮೊಸರು, ಅಂಟಿ ಕೊಟ್ಟಿದ್ದು ಒಂದು ಉಪ್ಪಿನಕಾಯಿ ಹಚ್ಕೊಂಡು ಊಟ ಮಾಡತ್ತೀನಿ ರೀ. ಇದು ಪಲ್ಯ ಮಾಡಿದ್ದು ತಾಟಿದು ಊಟ ಮಾಡಿದ್ದು.
मम्मी, हे बघ,
ಹಾಂ,
हे स्लो बघ.
ಯಜಮಾನ್ರ ಅಡ್ಡಾಗ್ಯಾರ ರೀ. ಶೇಂಗಾ ಇದು ಹಂಚು ಬಂದ್ ಮಾಡೀನಿ ರೀ, ಗ್ಯಾಸ್ ಬಂದ್ ಮಾಡೀನಿ. ಹಂಚಿನ ಬಿಸಿ ಇರುತ್ತಲ್ಲ, ಲಾಸ್ಟಿಗೆ ಒಂದು ಬ್ಯಾಚ್ ಏನೈತೆ ನೋಡ್ರಿ, ನನಗೆ ಒಂದು ಸ್ವಲ್ಪ ಕೈ ಆಡ್ಸವ ಶೇಂಗಾ ಹಿಂಡಿ ಮಾಡಕ್ಕೆ ಬರ್ತಂತೇಳಿ ಸ್ವಲ್ಪ ಹಳದಿ ಕಲರ್ ಆಗಂಗ ಹುರ್ದೇನ್ರಿ. ಇನ್ನೊಂದು ಸ್ವಲ್ಪ ಬೆಚ್ಚಗಾದ್ರೆ ಚಂದ ಆಗತ್ತೆ ರೀ. ಎಣ್ಣೆ ಎಣ್ಣೆ ಶೇಂಗಾ ಚಟ್ನಿ ಮಕ್ಳಿಗೆ ಡಬ್ಬಿಗೆ ಬಿಸಿ ಅನ್ನಕ್ಕೆ ಅದೆಲ್ಲ ಮಸ್ತ್ ಆಗತ್ತೆ. ಊಟ ಮಾಡೋಣಂತ ಬರ್ರಿಪ್ಪ, ಹಸಿವು ಆಗಿಬಿಟ್ಟೈತೆ ನನಗಂತೂ ಈಗ. ಫ್ರೆಂಡ್ಸ ಬರ್ರಿ, ಗಡಿ ಬಿಡಿ ಒಳಗೆ ಊಟ ಮಾಡಿದೆ. ಯಾಕಂದ್ರೆ ಯಜಮಾನ್ರು ಈಗ ಅಂಗಡಿಗೆ ಹೋಗ್ತಾರ್ರಿ. ಈಗ ಅವ್ರು ಹೆಂಗೆ ಆ ಕಡೆ ಅಂಗಡಿ ಕಡೆ ಹೋಗ್ತಾರೆ, ನಮ್ಮನ್ನು ಬಿಟ್ಟು ಹೋಗ್ರಿ ಅಂತ ಹೇಳಿ ಅವ್ರು ಅರ್ಜೆಂಟ್ ಮಾಡತ್ತಿದ್ರು. ಹಾಗಾಗಿ ಹೋಲ್ ಬಿಡಕ್ಕಡೆ ಒಂದು ರೊಟ್ಟಿ ಊಟ ಮಾಡಿದ್ರತ್ತಂತ ಹಂಗೆ ಕೈ ತಕೊಂಡು ಈಗ ಮನೆ ಕಡೆ ಹೊಂಟೀವ್ರಿ. ಇಲ್ಲಿಗೆ ಮತ್ತೆ ರಿಕ್ಷಾಕ್ಕೆ 45 ರೂಪಾಯಿ ಹಾಕ್ಬೇಕು. ಇಲ್ಲಿಕಂದ್ರೆ ಮತ್ತೆ ನಾವು ನಡ್ಕೋತ ಹೋಗ್ಬೇಕು, ಇಲ್ಲಿಂದ ದೂರ ಆಗುತ್ತಾ ಹುಡುಗರು ಕರ್ಕೊಂಡು. ಮಳೆ ಒಂದು ಬರತೈತೆ ನೋಡ್ರಿ, ಹಂಗಂತೇಳಿ ಮ್ಯಾಗ ಎಷ್ಟು ಹೊಚ್ಕೊಂಡು ಹೊಂಟೀವಿ. ಅವನಿಗೆ ಜರ್ದಳಿ ಹಾಕಿನ ಪಿಲ್ಯಾಗ ಟೋಪಿ ಅಂತೇಳಿ ಹಾಕೊಂಡಿಲ್ಲವ. ನಡಿ ಮಗನ, ಅಲ್ಲೊಂದು ಅರ್ಬಿ ತಗೋರಿಪ್ಪ, ಇದ್ರ ಪ್ಯಾನಿನ ಮುಂದೆ ಐತೆ ನೋಡಿ, ಒರ್ಸಾಕ್ ಬರ್ತದೆ ಗಾಡಿ. ಹಾಂ, ಮತ್ತು ಅದು ನೀರು ಬಿದ್ದಿರ್ತಾವ ಮಳೆ.
आहे डिक्कीमध्ये कपडे.
ಹಾಂ ತಗೋ. पप्पाच्या डिक्कीमध्ये कुठं असतात एवढं व्यवस्थित वापरते पप्पा तुझं. ಅರಿಬಿ ಅಂತೂ ಒಣಗಿದೆ ನೋಡ್ರಿ, ಅಂದ್ರೂ ಎಲ್ಲ ಇದ್ರ ಮ್ಯಾಗ ಹಾಕಿವಿ.
मम्मी घर आपण
ಏನ?
घर ग नको घेऊ म्हणले.
ಹಾಂ. ಕಾಯ.
घर आपलं.
ನೀ ಇರ್ಲಿ ಬಿಡಿ, ಈಗ ಮಳ್ಯಾಗ ಏನೈತಿ, ಸುಮ್ ಕುಂದ್ರೇಸ್ ನೀ ಅಲ್ಲಿ ಜೀವ ತಿನ್ಬೇಡ್ರ. ಜೀವ ತಿಂದ್ರೆ ಮತ್ತೆ ಏಟ್ ತಿತ್ತೀರಿ ನೋಡು. ಮನ್ಯಾಗಿದ್ದಾಗ ಗಪ್ ಇರ್ತಾರೆ ಇವ್ರು. ಹೊಸ ಮನೆ ಕಡೆ ಹೋದ್ವಿ ಅಂದ್ರೆ ಕಾಲ್ ಬಿಟ್ಟು ಕತ್ತಿ ಹಂಗೆ ಮಾಡ್ತಾರೆ ಮಕ್ಕಳು. ಮನೆ ಕಡೆ ಹೋಗೋಣ ಬರ್ರಿ. ಬೇಷತ್ತಿಲ್ಲ ಅರ್ಬಿ ತೋ ಅಂತೇಳಿದ್ದು ಗೇಟ್ ಹಾಕಂಬ್ರಿ ಸದ್ಯಕ್ಕೆ ನೋಡ್ರಿ. 5 ನಿಮಿಷದಾಗ ಮಳಿರಾಯ ಎಲ್ಲ ಹಸಿ ಮಾಡಿಬಿಡ್ತಾನೆ ರೀ. ಒಣಗಕ್ಕೆ ಟೈಮ್ ಹಿಡಿತೈತಿ. ಚಂತನ ಕೂಡಿ ಒಗ್ಗಣ ಒಣಗಿರ್ತಾವ್ರಿ, ಬಟ್ ಹಸಿ ಆಗ್ಬೇಕಂದ್ರೆ ಒಂದು 2 ನಿಮಿಷ ಸಾಕು. ಅಪ್ಪು ಅಪ್ಪು ಮುಂದೆ ಕುಂದ್ರು, ಜಾಗ ಸಾಲಲ್ಲಿಂದ ಮುಂದೆ ಕುಂದ್ರಪ್ಪು. ನಡಿ. ನಮ್ಮನ್ನು ಬಿಟ್ಟ ಯಜಮಾನ್ರ ಕೆಲ್ಸಿಗೆ ಹೋದ್ರು ನೋಡ್ರಿ. ಅವ್ವ, ಮಳೆ ಬಂದು ಎಲ್ಲ ಕಡೆ ಹೆಂಗಾಗೈತೆ ನೋಡ್ರಿ ಒಟ್ಟ. ಅವ್ವ ನಮ್ಮ ಮಾವಾರು ಬಂದ್ರು ನೋಡ್ರಿ, ಬಿಜಿ ಅದಾರ ಫೋನ್ದಾಗ.
नाही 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 हो, इकडं किरटेश्वर बोळ.
ನಾವೇನೈತಿ ಈಗ ನಮ್ಮ ಮನೆಗೆ ಹೋಗೋಣ ಬರ್ರಿ. ಒಳಗಡೆ ನಮ್ಮ ಗಾಡಿ ಇಲ್ಲೇ ಐತಿ ನೋಡ್ರಿ, ಇಲ್ಲೇ ಬಿಡ್ತೀನಿ, ಇಲ್ಲೇ ಐತಿ ನನ್ನ ಗಾಡಿ. 4-5 ದಿನ ಐತ್ರಿ. ಲಿಫ್ಟಿನೇ ಹೋಗೋಣ ಬರ್ರಿ ಸದ್ಯಕ್ಕೆ. ಸೊ ಮನೆಗೆ ಹಾಂ ವರ್ ಚಲ್ಲತ್ತ <laughs> ಇಲ್ಲ ತಾರಿ. ಇವ ನಮ್ಮ ಕೈತ ಮಮ್ಮಿ ಈಗ ಬಂದ್ರಿ.
लागत नाही.
ಹಾಂ.
कोणाला लागत नाही.
ದಾದಾಲ तुम्ही ते भैयाला विचारलो का? ಮೂಗ ನೋಡ್ರಿ ಹೆಂಗ ಮಾಡ್ತಾನ. ಸೊ ಇವಾಗ ಮನೆಗೆ ಬಂದಿದ್ವಿ ನೋಡ್ರಿ ಫ್ರೆಂಡ್ಸ. ಒಂದು ಅಗನ ಒಂದು ಕೆಲಸ ಮಾಡಿದ್ದೆ ಮಾಡಿದ್ದೆ ಅನ್ನಂಗೆ ಆತಾವ್ರಿ, ಸುಳ್ಳಲ್ಲ ದೊಡ್ಡವ್ರು ಹೇಳಿದ್ದು. ಇವಾಗ ಏನಾಗ್ಬಿಟ್ಟೈತಂದ್ರೆ, ಸೊ ಇಲ್ಲೆಲ್ಲ ಎಷ್ಟು ಗಲೀಜಾಗೈತೆ ನೋಡ್ರಿ. ಅವ್ರು ಫರ್ನಿಚರು ಮಾಡೋಂಥ ದಾದಾ ಬಾತ್ರೂಮ್ ಅದು ಹೋಗಕ್ಕೆ ಯೂಸ್ ಮಾಡ್ಯಾರೇನ್ರಿ. ಹಂಗಾಗಿ ಅದೆಲ್ಲ ವುಡ್ಡಿಂದು ಡಸ್ಟ್ ಎಲ್ಲ ಇಲ್ಲಿ ಆಗ್ಬಿಟ್ಟೈತಿ ಟಾಯ್ಲೆಟ್ದಾಗ ರೀ ಇದು. ಮತ್ತು ಇಲ್ಲಿ ನೋಡ್ರಿ ಫ್ರೆಂಡ್ಸ, ಇದು ಈ ಥರ ಲೀಕ್ ಆಗತ್ತದ ನೋಡ್ರಿ ಇಲ್ಲಿ ನೀರು ನೋಡ್ರಿ. ಇಷ್ಟು ನೀರು ಇದು ಚಾಲು ಮಾಡಿದ್ರೆ ಇಲ್ಲಿ ನೀರು ಬರಲ್ಲ ಆಗ್ಯಾವ್ರಿ. ಇಲ್ಲಿ ಈ ಥರ ಸಣ್ಣ ಅಂದ್ರೆ ಸಣ್ಣ ಬರಕತ್ತಾವು. ಬಂದ್ ಮಾಡಿದ್ರು ಇಲ್ಲಿ ನೋಡ್ರಿ, ಚಾಲು ಮಾಡಿದ್ರು ಬಂದ್ ಮಾಡಿದ್ರು ಅದೇನು ಫರಕ್ ಬೀಳಲ್ಲಾಗೈತ್ರಿ, ನೀರಷ್ಟೇ ಲೀಕ್ ಆಕತ್ತದ ನೋಡ್ರಿ. ಈ ಥರ ಇನ್ನ ಮನೆಗೆ ಬಂದಿಲ್ಲ ಏನಿಲ್ಲ, ಈಗ ಹಿಂಗತ್ತೆ ಹಾಕತ್ರ ಟೆನ್ಷನ್ ಆಗತ್ರಿಪ್ಪ. ಹಿಂಗೆಲ್ಲ ನೋಡೋಣ ಟೆನ್ಷನ್ ಆದಂಗೆ ಆಗ್ಬಿಡ್ತೈತೆ ನೋಡ್ರಿ. ಇನ್ನು ನಾವು ಈ ಮನೆಗೆ ಇರಕ್ ಬಂದಿಲ್ಲ ಏನಿಲ್ಲ, ಆಲ್ರೆಡಿ ಅದು ಚಲೋನೇ ಇತ್ತು. ಅದೇನಾಗೈತೆ ನೋಡ್ರಿ, ಮೋಸ್ಟ್ಲಿ ಅದು ಫುಲ್ ಜಂಗ್ ಹಿಡ್ದಂಗೆ ಆಗೈತೆ. ಏನ್ ಮಾಡತ್ರಿ ಫ್ರೆಂಡ್ಸ, ಅದು ಭಾಳ ದಿನನೇ ಆಯ್ತು ಹಚ್ಚಿ, ಹಂಗಾಗಿ ಆ ಥರ ಆಗೈತೆ ಅಂತ ಅನ್ಕೋತೀನಿ ನಾನು.
ठुसक्या ठुसक्या.
ಚಲೋ ಮೆಟೀರಿಯಲ್ ಯೂಸ್ನೇ ಮಾಡಿಲ್ಲ ನೋಡ್ರಿ. ಯಾಕಂದ್ರೆ ಈಗಿನ್ನೂ ಇರಾಕ ಬಂದಿಲ್ಲ ಏನಿಲ್ಲ, ಆಲ್ರೆಡಿ ಅದು ಹೋದಂಗೆ ಆಗ್ಬಿಟ್ಟೈತ್ರಿ ಕೆಲ್ಸಿನಿಂದ.
मी तुला सांगितलं बरं झालं.
ಹಂಗಾಗಿ ಯಜಮಾನ್ರಿಗೆ ವಿಡಿಯೋ ಸ್ವಲ್ಪ ವಿಡಿಯೋ ಕ್ಲಿಪ್ಪಿಂಗ್ಸ್ ಮಾಡಿ ಹಾಕಿದೆ ಅವ್ರಿಗೆ, ಹಂಗೆ ಹೆಂಗೆ ಸೋರಕತ್ತೈತೆ ಅಂತಂದ್ರು. ಮತ್ತು ವಿಡಿಯೋ ಮಾಡಿ ಅವ್ರಿಗೆ ಕಳ್ಸಿದ್ದೆ. ಮತ್ತು ಅವ್ರ ಬಿಲ್ಡರ್ ಅವ್ರಿಗೆ ಹೇಳಿದ್ರಂತ, ಅವ್ರ ಕಡೆಯಿಂದ ಒಬ್ಬ ಮನುಷ್ಯ ಬರ್ತಾನವ, ಜಿಗುಟ್ ಪಟ್ಟದ ಏನಾರ ಹಾಸ್ತಾರ ಇಲ್ಲಿಗೆ, ಮತ್ತೆ ಅದು ಎಲ್ಲ ತುಂಬಿಡ್ತದ, ಡಸ್ಟ್ ಗಿಸ್ಟ್ ಎಲ್ಲ ಹೋಗೋದು ಕುಂತಂದ್ರೆ ಮತ್ತೆ ಅದು ಹೈರಾಣ ಆಗತ್ತ ಅದಕ್ಕಂತೇಳಿ. ಈಗ ಅದು ಇಲ್ಲೇ ರೀ ಅದಾದ ಅವ್ರು ಕೆಲಸ ಮಾಡ್ತಾರಲ್ಲ ಫರ್ನಿಚರ್ ವಾಲ ಅವ್ರದ್ದು ಏನೈತಿ ಚಿಗಟ್ ಪಟ್ಟಿ ಅವ್ರ ಬಲ್ಯಾಕ ಇದ್ದದ್ದು ತಂದು ಹಚ್ಚಾರ, ಅದು ನಿಂದ್ರ ವಲ್ತು. ಇದು ವಾಚ್ಮ್ಯಾನ್ ಯಾರ ಬಂದು ನೋಡ್ತೀನಿ ಅಂತಾರ, ಅದಕ್ಕೇನಾರ ಬಂದು ಮಾಡ್ತಾರ, ನೀ ಇದು ಮಾಡ್ಬೇಡ ಅಂತ ಅನ್ನಕತ್ತಾರ ಯಜಮಾನ್ರು. ಬಟ್ ಆದ್ರೂ ಇನ್ನ ಅಲ್ಲೊಂದು ಸ್ವಲ್ಪ ನೋಡ್ರಿ ಇಲ್ಲಿ ಇದಕ್ಕೆ ಮೊನ್ನೆ ಆ್ಯಕ್ಚುಲಿ ಇದು ಫಸ್ಟ್ಗೆ ಯಾವುದಕ್ಕಾರ ಆಗಲ್ಲಕ್ಕ ನೀವು ಮನೆ ಕಟ್ಸತ್ನಾಗ ಭಾಳ ಸರಿ ವಿಚಾರ ಮಾಡಿ ವಿಚಾರ ಮಾಡಿ ವಿಚಾರ ಮಾಡಿ ಭಾಳ ತಲೆ ಕೆಡ್ಸ್ಕೊಂಡು ಮನೆ ಕಟ್ಟಿಸ್ಕೋರಿ. ಯಾಕಂದ್ರೆ ಹಿಂದಗಡೆ ಏನಾರ ಮಾಡ್ಕೋತೀವಿ ಮಾಡ್ತೀವಿ ಅಂತಂದ್ರೆ ಆಗೋದೇ ಇಲ್ಲ ಅದು. ಸ್ಟಾರ್ಟಿಂಗೇ ನನಗೆ ಯಾವಾಗ್ಲೂ ಏ ಬಿಲ್ಲು
हाय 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 खेळायला लागला इथे.
ಸಿಗ್ನಲ್ ಪ್ಲಾಟ್ನಾಗ ಕರ್ಕೊಂಬಂದ್ರೆ ಹೆದರಿಕೆ ಬಾಳ್ರಿ, ಎಲ್ಲ ಕಡೆ ವೈರ್ಗಳು ಇದಾವ ಕಾಲಾಗ, ಮತ್ತು ಅಲ್ಲಿ ಲಿಫ್ಟನು ಅದ, ಹೆದರಿಕೆ ಬರ್ತೈತಿ. ಇಲ್ಲೆಲ್ಲ ಒಂದು ಸೆಟಲ್ ಆಗಕ್ ಬಂದೀವಿ ಅಂದ್ರೆ ಅದೊಂಥರ ರುಟೀನ್ ಬೇರೆನೇ ಇರುತ್ತೆ. ಬಟ್ ಇನ್ನೂ ಕೆಲ್ಸಗಳು ನಡೆದಿರ್ತಾವಲ್ಲ, ಕಾಲಾಗ ವೈರ್ ಅದ, ಅದು ಹೆದರಿಕೆ ಬರ್ತೈತಿ. ನಾನು ಯಾವಾಗ್ಲೂ ಅಲ್ಲಿ ಫ್ಯೂಚರ್ದಾಗ, ಈ ಸದ್ಯಕ್ಕಂತ್ರ ಆಗಲ್ರಿ, ಫ್ಯೂಚರ್ದಾಗ ಇಲ್ಲಿ ಈ ಥರ ಸೋಫಾ ಕುಂಡಿರ್ತಾವ, ಹಿಂಗೆ ಎಲ್ ಸೈಜ್ ಸೋಫಾ ಕುಂಡಿರ್ತಾವ.
मम्मी.
ಇಲ್ಲಿ ಫ್ರಂಟ್ಗ ಟಿವಿ ಮಾಡ್ಸ್ಕೋಬೇಕನ್ನೋದು ಯಾವಾಗ್ಲೂ ಹೇಳ್ಕೊತಾನೆ ಬಂದೀನಿ. ಆ್ಯಕ್ಚುಲಿ ಅದು ಏನಾಗ್ಬಿಟ್ಟಿತ್ತಪ್ಪ ಅಂತಂದ್ರ, ಇಲ್ಲಿ ನೋಡ್ರಿ, ಇಲ್ಲಿ ಟಿವಿ ಪಾಯಿಂಟ್ ಬಿಟ್ಟಿದ್ರು ಅವ್ರು. ಇಲ್ಲೇ ಟಿವಿ ಪಾಯಿಂಟ್ ಬಿಟ್ರ ಇಲ್ಲಿಗೆ ನಾವು ಟಿವಿ ಹಚ್ಕೊಂಡಿವಪ್ಪ ಅಂದ್ರ, ಈಗ ಒಂದ್ ನಾಲ್ಕು ಕುರ್ಚಿ ಆಗಲ್ಲಕ, ಇಲ್ಲ ನಾವು ಫ್ಯೂಚರ್ದಾಗ ಸೋಫಾ ಗಿಫಾ ತಂದು ಹಾಕಿದ್ವಪ್ಪ ಅಂತಂದ್ರ ಅಲ್ಲಿ ಬಾಕುಲ್ ಮುಂದ ಸೋಫಾ ಹಾಕ್ಬೇಕಾಗಿತ್ರಿ.
आल्यावर न्यायचं नाही.
ಅಲ್ಲಿ ಬಾಕುಲ್ ಮುಂದೆ ಸೋಫಾ ಅಷ್ಟು ನೀಟ್ ಅನಿಸ್ತಿದ್ದಿಲ್ಲ. ಯಾಕಪ್ಪ ಅಂತಂದ್ರ ಅಲ್ಲಿ ಎರಡು ಸೋಫಾ ಹಾಕಿದ್ರ, ಅಲ್ಲಿ ಸೋಫಾ ಹಾಕಿದ್ರ ಈ ಮೂಲೆಗೆ ಎರಡು ಕುರ್ಚಿ ಈ ಕಡೆ ಆ ಕಡೆ ಹಾಕಿದ್ವು ಅಂತ ಹೇಳಿದ್ವಿ, ಜಾಗನೇ ಸಾಲ್ತಿದ್ದಿಲ್ಲ, ಸ್ಪೇಸ್ ಸಿಕ್ಕಂಗ ಹಾಕಿದ್ದಿಲ್ಲ. ಅದೊಂಥರ ಹೆಂಗಾಗತ್ತೆ, ಪ್ಯಾಚ್ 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 ಆದಂಗ ಆಗ್ಬಿಡ್ತಿತ್ತು. ಅದಕ್ಕೆ ಮತ್ತೆ ನಾನು ವಿಚಾರ ಮಾಡಿದೆ, ಫಸ್ಟ್ ಫ್ಲೋರ್ದಾಗ ಏನು ಐಡಿಯಾ ಮಾಡ್ಯಾರ ನೋಡ್ರಿ, ನಾ ಅವ್ರಿಗಿನ್ನ ಪೈಲ ನನ್ನ ತಲೆಯಾಗ ವಿಚಾರ ಇತ್ತು ಹಿಂಗೆ ಮಾಡ್ಬೇಕಂದು. ಆದ್ರೆ ಅವಾಗ ನನಗೆ ಈ ಥರ ಟಿವಿ ಪಾಯಿಂಟ್ ಇಲ್ಲೇ ಬಿಡ್ತಾರ ಮಾಡ್ತಾರ ಅಂತ ನಂಗೆ ತಲೆಗೆ ಇರ್ಲಿಲ್ಲ. ಎಲ್ಲ ಕಡೆ ಬೋರ್ಡ್ ಕುಂಡ್ರಿಸಿರ, ಆಮೇಲೆ ಅದೇನು ವೈರ್ ಹೇಳ್ಕೊಂಡು ಮಾಡಕ್ ಬರ್ತು ಬಿಡು ಅಂತೇಳಿ ಅನ್ನೋ ಉದ್ದೇಶದಿಂದ ಇದು ಮಾಡ್ಕೊಂಡಿದ್ದೆ. ಬಟ್ ಮೊದಲೇ ಅದು ವೈರ್ ಅಲ್ಲೇ ಬಿಡಿಸ್ಕೋಬೇಕಾಗಿತ್ತಂತ ನಮ್ಗೆ ಗೊತ್ತಾಗಿಲ್ಲ. ಅದು ಹಿಂದಗಡೆ ಮತ್ತೆ ಬ್ಯಾಡ, ಈ ಕಡೆ ಒಂದು ಹೋತಲ್ಲಿ ವಾರ ಸರಿ ಸೋಫಾ ಕುಂತು ಅಂದ್ರ ಇಷ್ಟೆಲ್ಲ ಸ್ಪೇಸ್ ನಮ್ಗೆ ಯೂಸ್ ಮಾಡ್ಕೊಳಕ್ ಬರ್ತೈತಿ. ಯಾರ ಬಂದ್ರ ಹೋದ್ರ ಮನಿ ಎಲ್ಲ ಜಾಗ ಸಾಮಾನುಗಳಿಗೆ ಜಾಗ ಹಿಡ್ಕೋಬಾರ್ದ್ರಿ. ಯಾಕಂದ್ರೆ ಹತ್ತೆತ್ತಿರೋ ಜಾಗಿನಾಗ ಯೂಸ್ ಮಾಡಿ ಕಾಟ್ರಿಸೋಗ್ಬಿಟ್ಟೈತೆ ನನ್ನ. ಒಟ್ನಲ್ಲಿ ನಂಗೆ ಜಾಗ ಇಂಬಬೇಕು ಆ ಥರದೊಳಗೆ ಎಡೆ ಇತ್ತು. ಹಾಗಾಗಿ ಇಲ್ಲಿ ಇದನ್ನ ಕ್ಲೋಸ್ ಮಾಡ್ಕೊಂಡು ಆಮೇಲೆ ಅಲ್ಲಿ ನೋಡ್ರಿ, ಅಲ್ಲಿ ವೈರ್ನ ಎಳ್ಕೊಂಡು ಅಲ್ಲೊಂದು ಈ ಥರ ವೈಟ್ ಪಟ್ಟಿ ಹಾಕೊಂಡಿದ್ದೇವ್ರಿ. ಹಾಗಾಗಿ ಅದು ಸ್ವಲ್ಪ ಹೊಡಿಬೇಕಾಯ್ತು. ಈಗ ಅದ್ರದ್ದು ಒಂದು ಕೆಲಸ ಕೈ ಹಿಡ್ದೈತಿ. ಇಲ್ಲಿ ಈ ಥರ ಫರ್ನಿಚರ್ಗ ಮೊದಲು ನಾನು ಅನ್ಕೊಂಡಂಗನೇ ಇದು ಟಿವಿದು ಕೆಲಸ ಆಗತ್ತದ.
चौक.
ಡೋರ್ಗಳು ಇದು ಡ್ರಾ ಮಾಡ್ಯಾರ ನೋಡ್ರಿ, ಚೆನ್ನಾಗಿ ಮಾಡಿದಾರ. ಅಲ್ಲೇ ದೂರ ತಂದಿಂದ
दिसत नाही ना.
ನೋಡ್ರಿ, ಆ ಕಡೆಗೊಂದು ಈ ಕಡೆಗೊಂದು ಡ್ರಾ ಬರ್ತಾವ ನೋಡ್ರಿ. ಈ ಕಡೆಗೊಂದು ಮತ್ತೆ ಇಲ್ಲೊಂದು ಡ್ರಾ ಬರ್ತಾವ. ಇಲ್ಲಿ ಮಧ್ಯಾಹ್ನ ಏನ ಬರಂಗಿಲ್ಲ ಕಾಣಿಸ್ತದೆ, ಇಷ್ಟ ಓಪನ್ ಐತಿ. ಟಿವಿ ಮೊಬೈಲ್ ಗಿಬೈಲ್ ಇಡಕ್ ಮಾಡ್ಯಾರೇನು. ಸೊ ಟಿವಿ ನಾವು ಜಾಸ್ತಿ ದೊಡ್ಡದೇನು ತರಂಗಿಲ್ಲ. ಈ ಸದ್ಯಕ್ಕೆ ಏನೈತಿಲ್ಲ ಅದು ಆಲ್ರೆಡಿ ಅರ್ಧ ಕೆಟ್ಟೈತಿ, ಅರ್ಧ ಸುದ್ದಿ ಐತಿ. ಅದು ರಿಪೇರಿ ಮಾಡ್ಸೋದಂಕರ್ ಹೋಗಂಗಿಲ್ಲ. ಹಂಗಾಗಿ ಯಾವಾಗ ಆಗ್ತದ ಅವಾಗ ಟಿವಿ ತಂದು ಇಲ್ಲಿ ಹಚ್ಕೊಂತೀವಿ. ಇಲ್ಲಿ ನಾ ಒಂದ್ ಎರಡು ಸ್ಟೆಪ್ ಮಾಡಂತ ಏನ್ರಿ, ಹಿಂಗ ಎಲ್ ಸೈಜ್ ಡಿಸೈನ್ ಬರ್ತದ ಇಲ್ಲಿ. ನಾನು ಇದನ್ನ ಅಳತಿ ಕೊಡುವಾಗನೇ ನಾನು ಆಲ್ರೆಡಿ ಹೇಳ್ಬಿಟ್ಟಿನಿ. ಮತ್ತು ಇಲ್ಲಿ ಒಂದು ಸಣ್ಣದಾಗಿ ಸ್ಟೆಪ್ ಮಾಡ್ರಿ, ಕುಂಡ್ಲಾದ ಏನ್ರ ಇಡಕ್ ಬರ್ತಾ ಮಾಡ್ತಾ ಅಂತೇಳಿ.
तू जर एल साईज केले तर टीव्हीला जागा पुरत नाही.
ಆಮೇಲೆ ಇಲ್ಲಿ ಒಂದು ಟೋಪಿ ಬರ್ತರಿ ಇದ್ರ ಮ್ಯಾಗ, ಇದ್ರ ಮ್ಯಾಗ ಇನ್ನೊಂದು ಕ್ಲೌಡ್ ಬರ್ತೈತಿ. ಅದೇ ಯಾಕಂದ್ರ ನಂದು ಸಿಲ್ವರ್ ಬಟನ್ ಅದ್ ನೋಡ್ರಿ, ನನ್ ಸಿಲ್ವರ್ ಬಟನ ನಮ್ದು ಯಾವ ಫೋಟೋಗಳದ್ದು ಫ್ರೇಮ್ ಮಾಡ್ಸಿ ಹಾಕ್ಬೇಕಂತ ಅನ್ಕೊಂಡು, ನಮ್ ಗಂಡ ಹೆಂಡ್ತಿದು ನಮ್ಮಿಬ್ರು ಮಕ್ಕಳದು ಅದೆಲ್ಲ ಅಲ್ಲಿ ಇಡಕ ಚೆನ್ನಾಗಂತ ಅನಸ್ತೈತಿ. ಆ ಥರ ಏನು?
इथं लटको, तिथं चांगलं वाटत नाही.
ಏನು?
सिल्वर बटन फोटो तिथं चांगलं वाटत नाही.
ಚಂದ ಅನ್ಸಲ್ಲ.
धूळ धूळ होत आहे. मग इथं सगळं लटकवलं की छान वाटतंय सोफावर.
ನೋಡಮ್ಮ, ಮಗಳದು ಎಲ್ಲ ಸಜೆಷನ್ ತಗೋತೀನಿ. ನೀವು ಏನಾದ್ರೂ ಸಜೆಷನ್ ಕೊಡೋದಿದ್ರೆ ಕೊಡ್ರಿ. ಇದ್ರದ್ದು ಕಟ್ಟಿಗೆ ಹೆಸರು ನಂಗೆ ಭಾಳ ಸರಿ ತಲೆಯಾಗ ಇದ್ದಿಲ್ಲ. ನಿನ್ನೆ ಕುತ್ಕೊಂಡು ಭಯಪೇಟ್ ಮಾಡ್ಕೊಂಡಿನಿ. ವೈಟ್ ವುಡ್ ಅಂತ ನೋಡ್ರಿ. ಯಾರಿಗಾದ್ರೂ ಇದ್ರ ಬಗ್ಗೆ, ಕಟ್ಟಿಗೆ ಬಗ್ಗೆ ಹೆಚ್ಚಿಗೆ ಗೊತ್ತಿದ್ರೆ ಹೇಳ್ರಿ. ನಮ್ಮ ಸಿಸ್ಟರ್ ಅವರು ಒಂದು ಇಬ್ರು ಮೂವರು ಸಿಸ್ಟರ್ಸ್ ಕೇಳ್ಯಾರ, ಯಾವ ಕಟ್ಟಿಗೆ ಯೂಸ್ ಮಾಡಕತ್ತಾರಿ ಫರ್ನಿಚರ್ಗೆ ಅಂತೇಳಿ. ನನಗದು ಹೇಳಕ ತಲೆಯಾಗಿದ್ದಿದ್ದಿಲ್ಲ. ಹಂಗಾಗಿ ಅವ್ರು ಹೇಳಿ ರೂಢ ಮಾಡ್ಕೊಂಡು white apple.
काय म्हणतात गायला? White apple.
White apple, apple ಚಿತ್ರ ಐತಿ ನೋಡ್ರಿ. ಹಂಗಾಗಿ white apple, white Apple ಅನ್ಕೋತ ರೂಢ ಮಾಡ್ಕೊಂಡು ಈಗ ಭಯಪಟ್ ಮಾಡ್ದಂಗ ಐತಿ.
White.
ವೈಟ್ ಆಪಲ್ ಅಂತ್ರಿ. ಕ್ವಾಲಿಟಿ ಚಲೋ ರೀ. ಅಂದ್ರ ಮೂರ್ ಕ್ವಾಲಿಟಿ ಇರ್ತಾವಂತ್ರಿ ಇದ್ರೊಳಗ, ಫಸ್ಟ್, ಸೆಕೆಂಡ್, ಥರ್ಡ್. ಇದು ಸೆಕೆಂಡ್ ಕ್ವಾಲಿಟಿ ಒಳಗ್ ಬರ್ತಂತ್ರಿ. ಇದು ನಮ್ಮ ಮನಿಗೆ ವಾತಾವರಣಕ್ಕೆಲ್ಲ ಇದು ಓಕೆ ಅಂತ್ರಿ. ಫಸ್ಟ್ ವುಡ್ ಅಂತಂದ್ರ ಅದು ತೀರಾ ಹೈ ಲೆವೆಲ್ ಅಂತದ್ರಿ. ಸಾಕ್ರಿ ನಮ್ ರೇಂಜಿಗೆ ಇದು ಓಕೆ. ಮತ್ತೆ ಫುಲ್ ಲೋ ಲೆವೆಲ್ ಅಂದ್ರು ತಳಗಿ ಬರಂಗಿಲ್ಲ ಅಲ್ರಿ, ಫ್ಯೂಚರ್ ಇರಲ್ಲ ಅದಕ್ಕಂತ ಹೇಳಿ. ಯಾವಾಗ ಬರ್ತೀವಿ?
ऑगस्ट.
ಆಮೇಲೆ ಇದು ನಾನು ಅವ್ರಿಗೆ ಮಾಡಾಗ ಇಲ್ಲೊಂದ್ ಸ್ವಲ್ಪ ಸ್ಪೇಸ್ ಬಿಡ ಅಂತಾನೆ ಹೇಳಿದ್ದೆ ಅಳತಿ ಕೊಡಾಗ. ಬಟ್ ಇದು ಬಡತ್ನಾಗ ನಾ ಇದ್ದಿಲ್ಲಲ್ರಿ. ನಾವು ಬರೋಷ್ಟೊತ್ತಿಗೆ ಇದು ಹಚ್ಚಿದ್ರು ಅವರು. ಯಾಕಂದ್ರೆ ಅಲ್ಲಿ ಮತ್ತೆ ಫುಲ್ ಒಳಗ್ ಹೋತದ. ನಾನು ನಿಮ್ಗೆ ಡಿಸೈನ್ ಹೇಳಿದ್ದಲ್ರಿ, ಇದ್ರ ತರ, ಕಾನೆ ಕಾನೆ ತರ. ಮತ್ತು ಫುಲ್ ಆ ಕಡೆ ಒಳಗ್ ಕಾಣಿಸ್ತದ, ಶೋ ಅನ್ಸಂಗಿಲ್ಲ ಅಂತೇಳಿ ಮತ್ತೆ ಅವ್ರು ಈ ಕಡೆ ತಗೊಂಡನೇ ಹಚ್ಚಾರ ನೋಡ್ರಿ, ಚಂದ ಅನ್ಸುತ್ತ ಅಂತೇಳಿ. ಪರವಾಗಿಲ್ರಿ, ಇದಕ್ಕೇನ್ ಧಕ್ಕೆ ಆಗಿಲ್ಲ, ಏನಾಗಿಲ್ಲ.
छान वाटायलाय.
ಚಂದ ಕಾಣ್ಸಕತ್ತದ.
बघ, ते आवाज इथपर्यंत यायला लागलाय तिथलं आवाज.
ಡೋರ್ ಬಂದ್ ಕೆಲವ್ರು ಎಷ್ಟೇ ಅಲ್ಲಿ ಲಿಫ್ಟಿಂದು ಮ್ಯೂಸಿಕ್ ರೀ, ತಲೆ ಹಿಡ್ದಂಗ ಆಗ್ತದ. ಫುಲ್ ಹೋಮ್ ಟೂರು ಏನ ಮಾಡೋದೈತ್ರಿ. ಲಾಸ್ಟ್ ಒಂದ್ ಎರಡ್ ಮೂರ್ ಸರಿ
हे शॉवर.
ಹಂಗ ತೋರ್ಸಿನಿ.
मम्मी, शॉवर मधलं पाणी येते का?
ಹಾ.
शॉवर मधलं पाणी बघ. तिकडं सरक तू.
ಯಾವಟ್ಟು ಬರಲ್ಲ ಅದು ನೀರು.
येत आहे, येत आहे, बघ तू चालू करून. नाही, तिकडचं बटन दाबून ते वर कर.
ಬಂದ್ ಮಾಡಿದ್ದಂಗೆ ಐತಿ ಕಾಕ್.
तिकडं कर आता ते चालू कर.
ಬಾತ್ರೂಮ್ದಾಗ ನೋಡಿ ಹೆಂಗ ಆವಾಜ್ ಬರತ್ತದ. ಇಲ್ಲ ಅಮ್ಮ.
हा, आता तिकडं कर. हा, आता ते तिकडं लास्टचं, लास्ट ते नाही, ते जर लास्टचं.
ಇಲ್ಲ ಇಲ್ಲ, ಬಂದೇ ಐತದು.
<laughs> सांगितलं.
ಹೌದಲ್ಲ, ನನಗೆ ಗೊತ್ತಿಲ್ಲ ನೋಡ್ರಿ.
पूर्ण बंद कर.
ಒಂದೊಂದ್ಸರಿ ಮಕ್ಳಿಗೆ ಗೊತ್ತಿದ್ದು ನಮ್ಗೆ ಗೊತ್ತಾಗಲ್ಲ. ಈ ಕಡೆ ಯಜಮಾನ್ ಏನೋ ಕಾಕ್ ಬಂದ್ ಮಾಡ್ತಾರೆ, ಇಲ್ಲಿ ಬಾತ್ರೂಮ್ ಒಂದ್ ಬಂದ್ ಮಾಡೋದ ನಾನ್ ಹತ್ತೀನಿ.
स्वच्छ करते का बाथरूम? <laughs>
ಲಗುಟ್ ಬರಲ್ಲ ಅವ್ ನೀರ್ ಮೋಸ್ಟ್ಲಿ.
हम्म.
मम्मी अजून बसता आलं का बघू. जे होत नाही.
ಹ್ಮ್.
तुझी माहित नव्हतं तुला याच्यात पा.
ಇದ್ರಾಗ ಬರಲ್ಲ ಇದ್ರಾಗ.
हा, आकडे चालू माडू ते.
ಏನವ ಪಟ್ ಪಟ್ ತೀರಲ್ದು ನನಗಾತ್ರ ಇದು. ನಾವು ಯೂಸ್ ಮಾಡಿಲ್ರಿ, ನಮ್ಗೆ ಎಲ್ಲ ಇದೆಲ್ಲ ಹೊಸದು. ಗೊತ್ತಿದ್ದರಿಗೆ ಏನಪ್ಪ ಇವ್ರಿಗೆ ಇಷ್ಟೊಂದು ಗೊತ್ತಿಲ್ಲ ಬುದ್ಧು ಅಂತ ಅನ್ಸ್ಬೋದ.
मम्मी, आमचं नवीन तर होतंय का नाही?
ಆದ್ರ ಎಲ್ಲಾರು ಸ್ಟಾರ್ಟಿಂಗ್ ಈ ತರ ತಿಳ್ಕೊಂಡ್ ಬಂದಿರಂಗಿಲ್ಲ ನೋಡು.
ನೀ ಸ್ವಲ್ಪ ತೆಗಿ ಪಿಲೆ.
ಬಿಡಪ್ಪು ಬಿಡು. ಈ ನಡ್ಬರ್ಕಿಂದೊಂದು ಏನಾಗೈತೆ ಏನು? ಅಯ್ಯ ಬರ್ತಾವಲ್ಲ ಮಾವ.
येत ना. आता कसं चालू केलती?
ಅದು ಇದ್ರದ್ದೈತಿ ಫ್ಲವರ್ ಫ್ಲವರ್ ಬರ್ತಾವ. ಏನ ಬೇರೆ ಬೇರೆ ಕಲೆಕ್ಷನ್ ಐತಿ ನಿಂದ್ರವ. ಏನ ಪಪ್ಪ ಕೇಳಿದ್ರೆ ಗೊತ್ತಾತದ.
हम्म.
ನಡ್ಬರ್ಕಿನ್ ಚಲೋ ಆಗೋಲ್ತ್ರಿ. ನನ್ನ ಮಗಳ ಹುಷಾರದ ನೋಡ್ರಿ ನನ್ಕಿನ.
मम्मी लय.
ಹಾ, ಬಿಡವ ಮವ ಇಟ್ಟ ಬಿಡಮ್ಮ ಈಗ.
हम्म. हम्म.
ಇಲ್ಲಿಗೆ ಬಂದ್ಮೇಲೆ ನಾವು ಎಕ್ಸ್ಪರ್ಟ್ ಆಗ್ತೀವಿ, ಎಲ್ಲಿ ಹೆಂಗ ಏನಂತ ಹೇಳಿ. ಇನ್ನ ಕಿಚನ್ ಒಂದು ಕೆಲಸ ಭಾಳ ನಡ್ದೈತ್ರಿ.
कशी अरे यो यो.
ಇನ್ನ ಇದನ್ನೊಂದು ಲೇಯರ್ ಹಾಕೋಬೇಕಾ. ಇದು ಮೊದ್ಲ ಹೈಟ್ ಆಗಿತ್ತು, ಅವಾಗ ಇಳಿಸ್ಕೊಬೇಕಾಗಿತ್ತು. ಯಜಮಾನ್ರು ಬ್ಯಾಡ ಅಂತಂದ್ರು, ಹಂಗ ಬಿಟ್ಟು ಬಿಟ್ಟಿವಿ. ಈಗ ಇದಕ್ಕಿನ್ನ ಹೈಟ್ ಆಗತ್ತದ್ರಿ. ಬಟ್ ರೊಟ್ಟಿ ಬಟ್ಟಿ ಬಡಿಯಕ್ ಪರವಾಗಿಲ್ರಿ ಫ್ರೆಂಡ್ಸ್, ಆರಾಮ್ಸೆ ನಿಂತ್ಕೊಂಡ್ ಬಡಿಬೋದು, ಬಗ್ಗ ಅವಶ್ಯಕತೆ ಇಲ್ಲ ಏನಿಲ್ಲ. ನನಗೆ ಬೊಗಣಿ ಬೊಗಣಿ ಏನಾದ್ರು ಸ್ವಲ್ಪ ಒಗ್ಗರಣೆ ಹಾಕಿದ್ರ ರೆಸಿಪಿ ಶೂಟ್ ಮಾಡತ್ನ್ಯಾಗ ನಾಳೆ ಫ್ಯೂಚರ್ದಾಗ ಇಲ್ಲಿ ಬಂದ್ಮ್ಯಾಗ ಸ್ವಲ್ಪ ಒಂದು ಸ್ಟ್ಯಾಂಡ್ ಥರ ಏನಾದ್ರು ಇಟ್ಕೋಬೋದು. ನಮ್ಮ ಸಿಸ್ಟರ್ ಒಬ್ಬರು ನನ್ಗೆ ಭಾಳ ಚಲೋ ಸಜೆಷನ್ ಕೊಟ್ಟಿದ್ರು, ಕುವೆ ಸಿಸ್ಟರ್ ಅವರು.
काय?
ಈಗ ಇದೇನೈತೆ ನೋಡ್ರಿ, ಇದು ಲೆವೆಲಿಗೆನೆ ಇಲ್ಲಿ ತನ ಅಂದ್ರೆ ನಿಮ್ಗೆ ಈ ಉದ್ಕ ಇಲ್ಲೇ ಮಾಡ್ಕೊಂಡ್ರ ಒಂದು ಸ್ಟೆಪ್ ಮಾಡ್ಕೊಂಡ್ರ ಅದು ಅಸಹ್ಯ ಆಗುತ್ತ. ಈಗ ಹೆಂಗ್ ಇದು ಐತ್ ನೋಡ್ರಿ, ಇದ ಲೆವೆಲ್ಗೆ ಹಿಂಗೊಂದು ನೀವು ನಿಂದ್ರಷ್ಟು ಜಾಗನ ಸ್ವಲ್ಪ ಕಟ್ಟಿ ತರ ಕಟ್ಕೊಂಡ್ಬಿಡ್ರಿ ಅಂತ ಹೇಳಿ ಬೆಸ್ಟ್ ಆಕೈತ್ರಿ. ಅದನ್ನು ಗಡಿ ಗಡಿ ಟೇಬಲ್ ಸರ್ಸಾಡೋದು ಮಾಡೋದು ಏನೋ ಅವಶ್ಯಕತೆ ಇದ್ದಿದ್ದಿಲ್ಲ. ಬಟ್ ಆಮೇಲೆ ಅವ್ರು ಮಾಡೋರು ಆಗಂಗಿಲ್ಲ ಅಂತಂದ್ರು ನಮ್ಮ ಯಜಮಾನ್ರು ಇಲ್ಲ ಬಿಡು ನಡೀತೈತಿ, ಒಂದ್ ಟೇಬಲ್ ಇಟ್ಕೊಂಡು ಮಾಡಕತ್ತಿ ಅಂತಂದ್ರೆ ಏನ 100 ಮಂದಿ ಅಡಿಗೆ ಮಾಡ್ತೇನೆ ಅಂತೇಳಿ ಇದು ಮಾಡ್ಬಿಟ್ರು. ಹಂಗಾಗಿ ಅದು ಕ್ಯಾನ್ಸಲ್ ಮಾಡ್ಕೊಂಡೆ. ಬಟ್ ಎಲ್ಲರೂ ಭಾಳ ಚಲೋ ಚಲೋ ಸಜೆಷನ್ ಕೊಡ್ತೀರಿ, ಯಾವ್ದಕ್ಕಾರ ಆಗಲ್ಲಕ್ಕ. ಅದನ್ನ ನನಗ ಆದಷ್ಟು ಅನುಕೂಲ ಮಾಡ್ಕೊಂಡು ಅದನ್ನ ಕಾರ್ಯರೂಪಕ್ಕೆ ತರಕ ಪ್ರಯತ್ನ ಮಾಡ್ತೀನಿ ನೋಡ್ರಿ. ಎಲ್ಲಾ ಹೊಲ್ಸದವ್ರಿ, ಇದೆಲ್ಲಾನು ಕೂಡ ಫರ್ನಿಚರ್ ಕೆಲಸ ಆಯ್ತು, ಇದಿಷ್ಟು ಕಲ್ಲಿನ ಕೆಲಸ ಆಯ್ತು ಅಂದ್ರ ಇದನ್ನ ಮತ್ತೊಂದ್ ಸರಿಗ ಕ್ಲೀನ್ ಮಾಡಿಸ್ಕೋಬೇಕ್ರಿ. ಆಮೇಲೆ ಆಸಿಡ್ ಕ್ಲೀನ್ ಅಂತಾರಲ್ಲ, ಅದನ್ನ ಮಾಡಿಸ್ಕೊಂಡು ಚಾವಿ ಹಾಕ್ಬಿಟ್ಟಿವಪ್ಪ ಅಂತಂದ್ರ ಇದೊಂದು ಓಕೆ ಆಗ್ಬಿಡುತ್ತ. ಮತ್ ಬೇರೆ ಕೆಲ್ಸಕ್ಕ ಒಂದು ಟೈಮ್ ಸಿಕ್ಕಂಗ ಆಗುತ್ತೆ ನೋಡ್ರಿ. ಮತ್ತೆ ಸಿಗೋಣ.
ನೋಡ್ರಿ, ನಾವು ಆರನೇ ಅಂತಸ್ನ್ಯಾಗ ಬಂದೀವಿ ನೋಡ್ರಿ. ಇಲ್ಲಿ ಫರ್ನಿಚರ್ ಮಾಡ್ಯಾರ. ಇದು ಜಗಲಿ ನೋಡ್ರಿ, ಫರ್ನಿಚರ್ದಾಗ ಜಗಲಿ ಮಾಡ್ಯಾರ. ನಾವಿದ್ರ ತಳುಗ ಇದು ಹಾಕ್ಬೇಕು, ಕಲ್ಲಿಂದ ಹಾಕ್ಬೇಕು, ಗದ್ಗೆ ಆಗ್ಬೇಕಂತ ನಾವು ಅಂತೀವಿ. ಇಲ್ಲಿ ನೋಡ್ರಿ, ಕಟ್ಗೆಗ ಮಾಡ್ಯಾರ ಜಗಲಿ ನೋಡ್ರಿ. ಇದು ವುಡ್ಡಿನೊಳಗೆ ಮಾಡ್ಕೊಂಡ್ರ. ತಳಗ ಈ ಥರ ಡ್ರಾವರ್ ಮಾಡ್ಯಾರಿ. ನನಗೆ ಪಿಲ್ಯ ಸ್ನೇಹ ತಳಗ ಕೂತಾರ್ರಿ, ಅವ್ರು ಸುಮ್ ಕುಂದಾರ ಅಂತ ಮೊಬೈಲ್ ಕೊಟ್ಟು ಬಂದೀನಿ. ಇವ್ರು ನೋಡ್ರಿ, ಇಲ್ಲಿ ವಿಡಿಯೋ ಮಾಡ್ಕೊರಿವ ನೀ, ಅದು ಎಲ್ಲರೂ ನೋಡ್ತಾರ ಅಂತೇಳಿ ಮತ್ತೆ ನೆನಪು ಮಾಡಿದ್ರು. ಕೈತಾ ಮಮ್ಮಿ ಮೊಬೈಲ್ದಾಗ ಮಾಡತ್ತೀನಿ ನೋಡ್ರಿ. ಈ ಥರ ಇಲ್ಲಿ ಫರ್ನಿಚರ್ ಮಾಡ್ಯಾರ, ಚೆನ್ನಾಗೈತೆ ನೋಡ್ರಿ. ಇವ್ರಿಗೆ ಭಾಳ ಹರಸ್ರಿ ಎಲ್ಲ ಥರದಿಂದನು. ಗೀತಾ ಮಮ್ಮಿ, ಮಂಗಲ ಮಮ್ಮಿ ಎಲ್ಲ ನೋಡ್ರಿ, ಎಲ್ಲ ಸೆಲ್ಫ್ ಗಿಲ್ಪ್ ಎಲ್ಲ ಇದ್ರಾಗ ಮಾಡ್ಯಾರ ನೋಡ್ರಿ. ಏನು ಹೊರಗೆ ಏನೋ ಸಾಮಾನು ಕಾಣಂಗೆ ಇಲ್ಲ, ಆ ಥರ ನೋಡ್ರಿ. ತಾಟೆ ಗೀಟ ಎಟ್ಟ್ಯಾಕ ತೊಗೊಂಬಂದು ಇಡ್ರಿ ಇಲ್ಲಿ. ಹಾಂ, ತೊಳೆದು ಡಬ್ಬ ಹಾಕ್ಬಿಟ್ರೆ ಆಯ್ತು ನೋಡ್ರಿ. ಚೆನ್ನಾಗದ ನೋಡ್ರಿ. ಇವು ಬೊಗಣಿ ಗಿಗಣಿ ಎಲ್ಲ ಹಾಕೋಕೆ ಮಾಡೋಕೆ. ಇದು ದೊಡ್ಡದೈತೆ ನೋಡ್ರಿ. ಅದು ಇದು ಸಿಲಿಂಡ್ರದದ್ರಿ, ಲಾಕ್ ಆಗೈತೆ. ಅದು ಹ್ಯಾಂಡಲ್ ಹಚ್ಚಿಲ್ರಿ ಇನ್ನ ಅದಕ್ಕೆ ರೀ. ಹಾಂ, ಇದು ಸಿಂಕ್ ತಳಗ ಈ ಥರ ಐತೆ ನೋಡ್ರಿ. ಇಲ್ಲೊಂದು ಇದು ಮಾಡ್ಯಾರ ಈ ಥರ. ವಾವ್, ಹಾಂ, ನಮ್ಮಂಗೆ ಮಾಡ್ಕೊಂಡಾರ ನೋಡ್ರಿ. ಇಲ್ಲಿ ಕಲ್ಲಿಂದ ಹಾಕ್ಯಾರ್ರಿ ಒಳಗೆ, ಕಲ್ಲಿಂದ ಹಾಕಿ ಈ ಥರ ಪ್ಯಾಕ್ ಮಾಡ್ಯಾರ ನೋಡ್ರಿ. ಎಷ್ಟು ಸಾಮಾನು ಕೊಂಡಿರ್ತಾವ್ರಿ ಇದ್ರ ಒಳಗೆ. ಇವೆಲ್ಲ ಮ್ಯಾಗಿಂದ ನೋಡ್ರಿ. ಇದು ನೋಡ್ರಿ, ಇಲ್ಲಿ ಏನಾರ ಗ್ಲಾಸ್ ಐಟಮ್ ಅದೆಲ್ಲ ಇಡಕ್ಕೆ ಮಾಡ್ಯಾರ. ಮ್ಯಾಗ ಈ ಥರ ಮಾಡ್ಯಾರ. ಎಲ್ಲ ಈ ಥರ ಐತೆ ನೋಡ್ರಿ, ಚಂದ ಕಾಣ್ಸಕತ್ತೈತೆ ನೋಡ್ರಿ. ಇದು ಕಪಟ್ ಭೀ ಭಾಳ ಇಷ್ಟ ಐತೆ ನೋಡ್ರಿ ನನಗಂತ್ರ. ಇದು ಈ ಕಡೆ ಬಾತ್ರೂಮ್ ಟಾಯ್ಲೆಟ ಬರ್ತಾವ್ರಿ. ಇಲ್ಲಿನ ಏನಿಲ್ರಿ. ಇದು ಹಾಲ್ದಾಗ ನೋಡ್ರಿ. ಹಾಂ, ಹಾಲ್ದಾಗ ಇದು ಎಲ್ ಸೈಜ್ ಇದು ಬರ್ತದ್ರಿ ಸೋಫಾ. ಮತ್ತು ಇಲ್ಲಿ TV unit ಮಾಡ್ಯಾರ ನೋಡ್ರಿ ಈ ಥರ. POP ಅದೆಲ್ಲನೂ ಕೂಡ ಮಾಡ್ಯಾರ ನೋಡ್ರಿ. ಅವ್ರದ್ದು ಅರ್ಜೆಂಟ್ ಐತಿ ಅಂದ್ರೂ ಇಷ್ಟ ವಿಡಿಯೋ ತೊಗೊಳತ್ತೀನಿ, ಹಿಂದಗಡೆ ನನ್ನ ಮೊಬೈಲಿಗೆ ಶೇರ್ ಮಾಡ್ತೀನಿ. ಈ ಅಣ್ಣವರು ನಮ್ಮ ಮನೆದು ಫರ್ನಿಚರ್ ಕೆಲಸ ಮಾಡ್ತಾರೆ ರೀ. ಈ ಅಣ್ಣವರು ಈಗ ಆರನೇ ಅಂತಸ್ತು ಮಾಡ್ಯಾರ. ಈಗ ಅವ್ರು ಮಾಡಿದ ತೋರ್ಸಕತ್ತೀನಿ ರೀ. ಈಗ ನಮ್ಮ ಮನೇದು ಏನೈತಿ? ಹಾಂ ರೀ, ಹೋಗಿಲ್ರಿ ಮ್ಯಾಗಿ ಮ್ಯಾಗ ರೀ. ಮಮ್ಮಿ ಬಂದ ನಾವು ಹೋಗಿದ್ದೇವ್ರಿ. ಆದ್ರ ಇಲ್ಲಿ ನೋಡ್ರಿ, ಈ ಥರ ಮಾಡ್ಯಾರ. ಇದು ಕಮ್ಮ ಇದು ನೋಡ್ರಿ, ಇದು ಏನೇ ವಾರ್ಡ್ರೂಮ್ ನೋಡ್ರಿ. ಇದು ಚಂದ ಮಾಡ್ಯಾರ ನೋಡ್ರಿ. ಎರಡು ಲಾಕರ್ ಬಂದಾವ, ಈ ಥರ ಸ್ಲೈಡಿಂಗ ನೋಡ್ರಿ. ಈ ಕಡೆಗೆಲ್ಲ ಎಷ್ಟು ಅರ್ಬಿ ಇಡಿಸ್ತೀರಿ, ಎಷ್ಟು ಆದರೂ ಇಟ್ಕೋರಿ, ಏನ್ಯಾಕೆ ಮಾಡ್ರಿ. ನಮ್ಮ ಮಮ್ಮಿ ಎಲ್ಲ ತಗು ತಗು ತೋರ್ಸಕತ್ತಾರ. ಈ ಥರ ಇಲ್ಲಿ ಮ್ಯಾಗ ಮಾಡ್ರ. ಇಲ್ಲಿ POP ಮಾಡ್ಯಾರ ನೋಡ್ರಿ ಫ್ರೆಂಡ್ಸ. ಆರನೇ ಅಂತಸ್ತಿನಂದ್ರಿ ಇದು ಮನೆ. ಇಲ್ಲಿ ನೋಡ್ರಿ, ಇದು ಡ್ರೆಸ್ಸಿಂಗ್ ಟೇಬಲ ಅತ್ತೆತ್ತೆಗೆ ನೋಡ್ರಿ. ಇಷ್ಟ್ರಾಗ ಈ ಥರ ಮಾಡ್ಕೊಂಡಾರ ನೋಡ್ರಿ. ಕೆಳಗೆ ಎರಡು ಇದು ಬಂದವ್ರಿ ಡ್ರಾ, ಚೆನ್ನಾಗಾಗೈತೆ ನೋಡ್ರಿ. ಮ್ಯಾಗುನು ಏನಾದರೂ ಇಟ್ಕೋಬೋದ್ರಿ, ಈ ಥರ ಐತಿದು. ಮತ್ತು ಇಲ್ಲಿ ನೋಡ್ರಿ ಬೆಡ್ಡ, ಇದು ಹಿಂಗತೆ ಎತ್ತದ್ರಿ ಇದು ಬೆಡ್ಡ.
ವಾ ಓ ಭಯ್ಯ ते ಯಾವ ಇಕಡ ತಗೋ ತೋರ್ಸಕ್ ಹೋದ ಮ್ಯಾಗ ಹೋಗ್ಬಿಟ್ರೆ ಪಟ್ಟ ಸಂಜಿಗೆ ಬರಕತ್ತ. ಇಲ್ಲಿನೇ ಈ ಥರ ಒಳಗೆ ಸ್ಟೋರೇಜ್ ಐತೆ ನೋಡ್ರಿ. ಆಯ್ತು ನೋಡ್ರಿ, ಫರ್ನಿಚರ್ದಾಗ ಈ ಥರ ಬೆಡ್ ಮಾಡ್ಕೊಂಡಾರ ನೋಡ್ರಿ. ನಂಗೆ ನೆನಪಿದ್ದಿಲ್ರಿ, ಇವ್ರು ಮಾಡ್ಕೊ ಅಂತಂದ್ರು. Thanks ರೀ ಮಂಗಲ್ ಮಮ್ಮಿ.
ಮಾರಿ ಮ್ಯಾಗೆ ಹೋಗಿಲ್ಲ.
ಹೋಗ್ಬರಮ್ರಿ, ನಡ್ರಿ ಹೋಗ್ಬರಮ್ ನಡ್ರಿ.
ನಡಿ, ಬಿಲ್ಡಿಂಗ್ ಆಗಿಲ್ಲ, ನಾವು ಹೋಗಿಲ್ಲ. ಯಾವಾಗ ಹೋಗಿ ಅಂತ ನಾ ನೋಡಿದ್ವಿ, ಏನ ಮ್ಯಾಗ ಹೋಗ್ಯದ.
ಹಾಂ, ಒಮ್ಮೆ ಮಮ್ಮಿ ಬಂದಾಗ ಹೋಗಿದ್ದೇವ್ರಿ ನಾವು.
ನಾ ಹೋಗಿಲ್ಲ.
ಇಲ್ರಿ, ಆ ದಿನ ನೀವು ಮಂಗಲ್ ಮಮ್ಮಿದ್ ಮಾಡುತ್ತಿದ್ರಿ ನೋಡ್ರಿ, ಅದು ಇದ್ರದ್ರಿ ಕಡಪ ಹಾಕೊಳತಿದ್ರಲ್ಲ.
ನಾ ಇಲ್ಲಿ ಮ್ಯಾಗ ಬಿ ಬಂದಿಲ್ಲ, ಸಾವಾಕ್ ಬಿ ಇದೇ ಬಂದಿದ್ದೆ ನಾ ಸಾವಾಕ್.
ಮಂಗಲ್ ಮಮ್ಮಿದ ಎಷ್ಟನೇ ಅಂತಸ್ರಿ?
ನಾ ಸಾವಾಕೆ ಬಂದಿಲ್ಲ, ಇದೇ ಪೈಲ ಬಂದಿದೆ.
ಐದನೇ ಅದಲ್ರಿ.
ಐದನೇಕ.
ಆ ಐದನೇಕ ಐದನೇಕ ಇಲ್ಲಿ ಬಂದಿಲ್ಲ, ಆರನೇಕ ರೀ.
ನಾ ಇಲ್ಲಿ ಏನ ಬಂದೇ ಇಲ್ಲ. ಈ ಕಡೆ ಬರೋ ಸಂಬಂಧ
ಅದೇ ಇಲ್ಲ.
ಆಮೇ ಈ ಕಡೆ ಬರೋ ಸಂಬಂಧ ಬಂದಿಲ್ಲ ನನಗೆ.
ಹೌದಲ್ರಿ,
ಅಂದ್ರೆ ಈಗ ಯಾರು ಏರಿ ಬರೋರು ಸವಿತಾ, ಈಗ ಒಂದು ಲಿಫ್ಟ್ ಆಗ್ಯಾದ.
ಲಿಫ್ಟ್ ಆಗ್ಯದ್ರಿ.
ಮತ್ತ ಲಿಫ್ಟ್ ಹೋಯ್ತಿಲ್ಲ ನಾವು.
ಭಯ್ಯ ಬಚ್ಚಕ್ಕೆ ಬಗುನ್ ಜಾ ಥೋಡಾ ಗಪ್ಪ ಸಮಾನ.
ನಾ ನೋಡಿಲ್ಲ ಏನ.
ಹಾಂ ರೀ, ಮೊಬೈಲ್ ಕೊಟ್ಟು ಬಂದೇನ್ರಿ, ಸುಮ್ ಕೂತಾರ.
ಇದೆಲ್ಲ ಮಾಡ್ಬೇಕಲ್ಲ, ಬಡ ಕೊಡ್ಬೇಕು ಸವಿತಾ.
ಹಾಯ್ ನೋಡ್ರಿ, ಮ್ಯಾಗ ಏನೇ ಐತ್ ಕೆಲಸ.
ಏನ ಮಾಡ್ಬೇಕೇನ?
ನಾ ಕೆಲಸ ಭಾಳ ಪೆಂಡಿಂಗ್ ಇಟ್ಟಾರಿ ಫ್ರೆಂಡ್ಸ್. ಇವನ್ನ ಇಲ್ಲಿ ನಾವಿಲ್ಲಿ ಬಂದು ಸೆಟ್ಲಾಗ 6 ತಿಂಗಳಂದ್ರೆ ಇನ್ನೂ ಒಂದೊಂದು ಕೆಲಸ ಮುಗ್ದಿರಂಗಿಲ್ಲ ರೀ, ಇನ್ನೂ ಇರ್ತಾವ ಅಷ್ಟು ಪೆಂಡಿಂಗ್ ಖುಷಿ ರೀ ಕೆಲಸ.